దేశమా దొంగల పాలైపోయింది, మన దేశమా సర్వేసు పాలయ్యింది. ఆ దళితులు ఆ దళితులు దుడ్డంటారా, దేశమా సర్వేసు పాలయ్యింది, ఈఓ సర్వేసు పాలయ్యింది. ఏ పట్టపగులు మానభంగమా, దేశమా పట్టుకునే తాతు లేదురా, మన దేశమా అడిగేటి తాతు లేదురా. ఆ నడివీధుల నరికి వేసిన న్యాయమా నల్లకోటు నెమిలేసింది, ఒక న్యాయమా నల్లకోటు నెమిలేసింది. ఏ కాంగ్రెస్ పార్టీ వచ్చారా, దేశమా మన హక్కులు మనకు లేవురా, మన దేశమా మన హక్కులు మనకు లేవురా. ఏ బీజేపీ పార్టీ వచ్చారా, దేశమా మన హక్కులు మనకు లేవురా, మన దేశమా మన హక్కులు మనకు లేవురా. జనతాదళ పార్టీ వచ్చారా, దేశమా దగలబాజీలెక్కువాయరా, మన దేశమా దగలబాజీలెక్కువాయరా.
ಏನು ಇವತ್ತೊಂದು ದಿವಸ ನಾವು ಈ ಸ ಸತ್ಯಾಗ್ರಹನ ಮಾಡ್ಕೊಂಡು ಒಂದು ಏಳನೇ ದಿನದಿಂದ ನಾವು ಕಂಟಿನ್ಯೂ ಜೊತೆಯಲ್ಲಿದ್ದೀವಿ. ನಿನ್ನೆ ಕೂಡ ಬಂದು ಏನು ದಲಿತ ಸಂಘರ್ಷ ಮತ್ತು ರೈತ ಮಿತ್ರ ಒಂದು ಹೋರಾಟವನ್ನು ನಾವು ನಿಮ್ ಜೊತೆಲಿ ಇರ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ವಿ. ಆ ಮಾತು ಪ್ರಕಾರ ಏನ್ ನಮ್ಮ MULBAGAL ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ ಇಲ್ಲಿಗೆ ಬಂದು ಇವತ್ತು ಇವ್ರಿಗೆ ಮೀಟ್ ಆಗಿದ್ದೀವಿ. ನಾನು ನಿನ್ನೆ ಇಂದ ನಾನು ಒಂದು ಸರ್ವೆ ಮಾಡಿದ್ದೀನಿ. ಮೂವತ್ತು ಪಂಚಾಯತ್ ಹಗರಣ ಆಗಿದೆ ಅನ್ನೋದು ನಿಜಾಂಶನೇ.
ಅದು ಸುಳ್ಳು ಅಂತ ಹೇಳ್ಬಿಟ್ಟು ಒಂದೊಬ್ರು ಹೇಳ್ತಾರೆ, ಒಬ್ಬೊಬ್ರು ಸುಮ್ನೆ ಏನೋ ಬಂದು ಅವ್ರವ್ರ ಅವಶ್ಯಕತೆಗೆ ಒಂದು ಸಂಘಟನೆ ಮಾಡ್ಕೊಂಡು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಅವ್ರು ಹೇಳಿದ್ದೆಲ್ಲ ಅವ್ರು ಹೇಳಿದ ಒಪ್ಪಿಗೆ ಆದ್ರೆ ನಮ್ಮ ಮೇಲೆ ಕೇಸ್ ಹಾಕಕ್ಕೂ ನಾವು ಹಿಂದೆ ಜರಿಯಲ್ಲ. ಮತ್ತೆ ಇದಕ್ಕೊಂದು ಹೇಳ್ತೀನಿ, ಇದೊಂದು ಚಿಕ್ಕ ಒಂದು ಒಂದು ರೂಪಾಯಿ ಕೆಲಸದ ಒಂದು ರೂಪಾಯಿ ಅಷ್ಟು ದುಡ್ಡು ತಿಂದೆ ಒಂದು ಇದ್ರಲ್ಲೇ ನೂರು ಕೋಟಿ ಹಗರಣ ಮಾಡಿದ್ದಾರೆ. ಇದ್ರ ಬಿಟ್ಟು ಇದನ್ನ ತೆಗೆದು ಬಿಟ್ಟು ಇನ್ನ ಸುಮಾರು ಮಾಡಿದ್ದಾರೆ. ಇವತ್ತು ಇದೊಂದು ಸ್ಟಾರ್ಟ್ ಆಗಿದೆ. ಇದೇನ ಪರಿಗಣಿಸಿಲ್ಲ ಅಂದ್ರೆ ಸರ್ಕಾರಕ್ಕೆ ಆಗಿರ್ಬೋದು, ಇಲ್ಲಿರೋ ಅಧಿಕಾರಿಗಳಿಗೆ ಆಗಿರ್ಬೋದು, ಇದು ಸಂಬಂಧಪಟ್ಟ ಯಾರೇ ಆಗಿರ್ಬೋದು, ಇನ್ನ ಸುಮಾರು ಬೇರೆ ಬೇರೆ ತರ ಎಲ್ಲ ಹೋರಾಟಗಳು ಸ್ಟಾರ್ಟ್ ಆಗತ್ತೆ. ಇದಕ್ಕೆ ಜನಸೇನಾ ಯಾವತ್ತೂ ಸಪೋರ್ಟ್ ಆಗಿರ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ. ಏನೇ ಆಗ್ಲಿ, ಯಾರು ಏನೇ ಹೇಳಿದ್ರೆ ನಾವು ಒಗ್ಗಟ್ಟಾಗಿರ್ತೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಜನಸೇನಾ,
ಜೈ ಜನಸೇನಾ, ಜೈ ಜನಸೇನಾ,
ಜೈ ಜನಸೇನಾ,
ಜನಸೇನಾ, ಜೈ ಜನಸೇನಾ, ಜೈ ಜನಸೇನಾ.
ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ.
ಏನಪ್ಪ ಇವತ್ತು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ನಮ್ಮ ನಗರದ ಮಧ್ಯಭಾಗದಲ್ಲಿರುವಂತಹ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿದ್ದೀವಿ. ಅದಕ್ಕೆ ಪ್ರಮುಖ ಕಾರಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಿತ ಮತ್ತು ರೈತ ಮಿತ್ರ ಇವೆರಡರ ಒಂದು ಸಂಯುಕ್ತಾಶ್ರಯದಲ್ಲಿ MULBAGAL ತಾಲೂಕು ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಏನು ಅವ್ಯವಹಾರ ಭ್ರಷ್ಟಾಚಾರ ನಡೀತಾ ಇದೆ, ಭ್ರಷ್ಟಾಚಾರ ಮಾಡಿದಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಮತ್ತು ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅಂತ ಹೇಳ್ಬಿಟ್ಟು ಕಳೆದ ಹನ್ನೆರಡು ದಿನಗಳಿಂದ ತಾಲೂಕಾ ಪಂಚಾಯತಿ ಕಚೇರಿ ಮುಂದ್ಗಡೆ ಏನು ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ. ಈ ಒಂದು ಧರಣಿ ಸತ್ಯಾಗ್ರಹ ಹದಿಮೂರನೇ ದಿನವಾದ ಇಂದು ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಆ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಾ ಇದೆ. ಈ ಭಾಗವಹಿಸುವುದರ ಮುಖಾಂತರ ನಾವೊಂದು ಮೆಸೇಜ್ ಕೊಡೋಕೆ ಬರ್ತಾ ಇದ್ದೀರಿ. ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಇಡೀ ಮೂವತ್ತು ತಾಲೂಕು ಮೂವತ್ತು ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇಒಗಳಾದಂತಹ ಸರ್ವೇಶ್ ಅವರಿಗೆ ಅಷ್ಟು ಮಾತ್ರ ಅಲ್ಲದ ಇಡೀ ತಾಲೂಕಿನಲ್ಲಿರುವಂತಹ ಎಲ್ಲಾ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳಿಗೆ ನಾವು ಒಂದು ಎಚ್ಚರಿಕೆಯನ್ನ ಈ ಒಂದು ಮುಖಾಂತರ ಈ ದಿನ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಜನರನ್ನ ಗೋಳೈಕೋತಾ ಇದ್ದೀರಾ, ನೇರವಾಗಿ ಗೊತ್ತಾಗ್ತಾ ಇದೆ, ಜನರನ್ನ ಗೋಳೈಕೋತಾ ಇದ್ದೀರಾ ನೀವು. ಇವತ್ತಲ್ಲ ನಾಳೆ ಜನರ ಶಾಪ ತಟ್ಟೆ ತಟ್ಟತ್ತೆ ನಿಮಗೆ. ಎಚ್ಚೆತ್ಕೊಳ್ಳಕ್ಕೆ ನಿಮ್ಗೊಂದು ಕಾಲವನ್ನು ಕೊಡ್ತಾ ಇದ್ದೀರಿ, ಎಚ್ಚೆತ್ಕೊಳ್ಳೋದಕ್ಕೆ ನಿಮ್ಗೊಂದು ಕಾಲಾವಕಾಶನ ಕೊಡ್ತಾ ಇದ್ದೀರಿ. ದಯವಿಟ್ಟು ಈಗಲೇ ನೀವು ತಡ ಮಾಡಿದ್ದೀರಾ. ಏನು ಧರಣಿ ಸತ್ಯಾಗ್ರಹ ಹನ್ನೆರಡು ಹದಿಮೂರು ದಿವಸ ನಡೀತಾ ಐತೆ, ತಮ್ಮ ಕಡೆಯಿಂದ ಯಾವುದೇ ರೀತಿಯಾದಂತಹ ಒಂದು ಸೂಕ್ತವಾದ ಒಂದು ಪ್ರತಿಕ್ರಿಯೆಗಳು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಹದಿಮೂರನೇ ದಿನ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ನಮ್ಮ ರಾಜ್ಯಾಧ್ಯಕ್ಷರ ಮುಂದಾಳತ್ವದಲ್ಲಿ ಇವತ್ತು ನಾವು ಇಳಿದಿದ್ದೀರಿ. ಇದು ಬರೀ ಆರಂಭ ಮಾತ್ರ.
ದಯವಿಟ್ಟು ಕೇಳಿಸ್ಕೊಳ್ಳಿ, ಎಲ್ಲಾ ಸರ್ಕಾರಿ ಅಧಿಕಾರಿಗಳೇ ಕೇಳಿಸ್ಕೊಳ್ಳಿ, ಇದು ಆರಂಭ ಮಾತ್ರ. ಜನಸೈನಿಕರು ಜನಸೈನಿಕರು ಕರ್ನಾಟಕದ ಜನಸೈನಿಕರು ಬೀದಿಗಿಳಿದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ದಯವಿಟ್ಟು ದಯವಿಟ್ಟು ನಮ್ಮನ್ನ ಶಾಂತವಾಗಿರಕ್ಕೆ ಬಿಡಿ. ನಾವು ಯಾವುದೇ ರೀತಿಯ ಒಂದು ಕಾನೂನು ಮೀರಿ ಕೆಲಸಗಳು ಮಾಡೋದಕ್ಕೆ ಹೋಗ್ತಾ ಇಲ್ಲ, ಮಾಡೋದಕ್ಕೂ ಬಿಡೋದಿಲ್ಲ. ದಯವಿಟ್ಟು ನಿಮ್ಮ ತಪ್ಪನ್ನು ತಿದ್ದುಕೊಂಡು ಏನಾಗಿದೆ, ಭ್ರಷ್ಟಾಚಾರ ನಡೆದಿದೆ ಅಂತವರ ಭ್ರಷ್ಟಾಚಾರ ಮಾಡಿದಂತವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ದಿರೋ ಜವಾಬ್ದಾರಿ ತಮ್ಮ ಮೇಲಿದೆ. ಇದು ಕೂಡ ನೀವು ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ನಡೆಯುವಂತಹ ಕೆಲವೊಂದು ಘಟನೆಗಳಿಗೆ ನೀವೇ ನೇರ ಜವಾಬ್ದಾರಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಜನಸೇನಾ, ಜೈ ಕರ್ನಾಟಕ.
ಜೈ ಜನಸೇನಾ.